ಈ ವಿಷಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟ ಹೇಳಿಕೆ, ಅವ್ರು ಹೇಳಿದರು ತಪ್ಪು ಮಾಡಿದವನುಗೆ ಶಿಕ್ಷೆ ಆಗಲಿ, ಉಪ್ಪು ತಿಂದವನಿಗೆ ನೀರು ಕುಡಿಲಿ ಅಂತೇಳಿ. ಉಪ್ಪು ತಿಂದವನು ನೀರು ಕುಡಿತಾನೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲಿ ಅಂತ. ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ. ನಮ್ಮ ಹೋಮ್ ಮಿನಿಸ್ಟರು ಅಮಿತ್ ಶಾ ಅವರು ನಾವು ಯಾವತ್ತೂ ನ್ಯಾಯದ ಪರ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ನಾವು ಅವ್ರನ್ನ ಸಮರ್ಥಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಇಷ್ಟಕ್ಕೂ ಈ ಘಟನೆಗಳೆಲ್ಲ ನಡೆದಿದ್ದು ಅಂತ ಹೇಳ್ತಾ ಇರೋದು. ಈಗ ಎಸ್ ಐ ಟಿ ಮಾಡಿದೆ, ರಿಪೋರ್ಟ್ ಸಬ್ಮಿಟ್ ಆದಮೇಲೆ ಗೊತ್ತಾಗುತ್ತೆ ಏನು ಅಂತ. ಈ ಘಟನೆಗಳೆಲ್ಲ ನಡೆದಿದ್ದು ನಾಲ್ಕು ವರ್ಷದ ಹಿಂದೆ, ಐದು ವರ್ಷದ ಹಿಂದೆ, ಆರು ವರ್ಷದ ಹಿಂದೆ ಅಂತ ಹೇಳ್ತಾ ಇದ್ದಾರೆ. ಆರು ವರ್ಷದ ಹಿಂದೆ ಜನತಾದಳ ಬಿ ಜೆ ಪಿ ಒಟ್ಟಿರಲೇ ಇಲ್ಲ, ನಾವು ಒಟ್ಟಾಗಿರಲಿಲ್ಲ.
ಇಲ್ಲ ಸರ್, ಅದು ಗೊತ್ತಿದ್ದು ಕೂಡ ಈಗ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಅದು ಗೊತ್ತಿದ್ದು ಕೂಡ ಮೋದಿ ಅವರು ಪ್ರಜ್ವಲ್
ಅದು ಡಿಸೆಂಬರ್ ಅಲ್ಲಿ ಆಗಿದ್ದು.
ಅಲ್ಲ, ನಿಮಗೆ ನೋಡಿ ಇದರೊಳಗೆ ಏನು
ಟಿಕೆಟ್ ಕೊಡ್ಬೇಡ್ರಿ ಅಂತ ಮನವಿ ಮಾಡಿದ್ರು ಕೊಟ್ಟಿದ್ದಾರೆ ಅಂತ.
ಶಿವರಾಜೇಗೌಡರು ವಿಜೇಂದ್ರ ಅವರಿಗೆ ಪತ್ರ ಬರೀತಾರೆ ಸರ್, ಅದರಲ್ಲೆಲ್ಲ ಮೆನ್ಷನ್ ಮಾಡ್ತಾರೆ. ಆದ್ರೂ ನೀವು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದು ಯಾಕೆ ಅಂತ.
ಅಲ್ಲ, ಒಂದೇನಂದರೆ ಜನತಾದಳದ ಟಿಕೆಟ್ನ ಮೋದಿಯವರು ಕೊಡೋದಲ್ಲ, ಬಿ ಜೆ ಪಿಯ ಟಿಕೆಟನ್ನು ಮಾತ್ರ ಭಾರತೀಯ ಜನತಾ ಪಾರ್ಟಿಯ ಪಾರ್ಲಿಮೆಂಟ್ರಿ ಬೋರ್ಡ್ ಕೊಡುತ್ತೆ. ಜನತಾದಳದ ಟಿಕೆಟ್ನ ಜನತಾದಳದವ್ರು ಕೊಡ್ತಾರೆ. ನಮಗೂ ಮತ್ತು ಜನತಾದಳಕ್ಕೂ ಆದ ಹೊಂದಾಣಿಕೆ ಅಲ್ಲ, ಒಳ್ಳೆ ಒಂದು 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 ನಿಮಿಷ.
ಮೈತ್ರಿ ಅಂದಾದ್ಮೇಲೆ ಇಬ್ರು ಸೇರಿ ಚರ್ಚೆ ಮಾಡ್ಕೊಡೋದ ಅವ್ರು?
ನಮಗೂ ಮತ್ತು ಜನತಾದಳಕ್ಕೂ ಆಗೋ ಹೊಂದಾಣಿಕೆ ಕ್ಷೇತ್ರಗಳ ಹೊಂದಾಣಿಕೆ ಮಾತ್ರ. ನಾವು ಅವ್ರಿಗೆ ಮೂರು ಕ್ಷೇತ್ರ ಬಿಟ್ಕೊಟ್ವಿ, ಹಾಸನ, ಮಂಡ್ಯ ಮತ್ತು ಕೋಲಾರ. ಅಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ನಿರ್ಣಯ ಆ ಪಕ್ಷದ ತೀರ್ಮಾನ ಒಂದು. ಮತ್ತು ಪ್ರಜ್ವಲ್ ರೇವಣ್ಣ ಅವರು ಹಾಲಿ ಸಂಸದರಾಗಿದ್ದರು, ಅವರು ಅವರಿಗೆ ಆ ಹಾಲಿ ಸಂಸದರನ್ನು ಮುಂದುವರಿಸಿದರು ಅವರು. ಇದು ಇದೇನಾದ್ರು ಪಬ್ಲಿಕ್ ಡೊಮೈನಿಗೆ ಮುಂಚೆ ಬಂದಿತ್ತಾ? ಬಂದಿಲ್ಲ. ಆದರೆ ಈಗ ಬರ್ತಿರೋ ಸುದ್ದಿ ಏನು ಅಂದರೆ, ಎಂಟು ತಿಂಗಳ ಮುಂಚೆ ಮುಂಚೆ ಮುಂಚೆನೇ ಕರ್ನಾಟಕ ಸರ್ಕಾರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮಾಹಿತಿ ಇತ್ತು. ಅವರು ಈ ಸಂದರ್ಭಕ್ಕೆ ಉಪಯೋಗಿಸ್ಕೋಬೇಕು ಅಂತ ಆ ಮಾಹಿತಿಯನ್ನು ಬಹಿರಂಗಪಡಿಸ್ದಲೇ ಈ ರಾಜಕಾರಣಕ್ಕೆ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನುವಂಥದ್ದು ಒಂದು ಸುದ್ದಿ ಹರಿದಾಡ್ತಾ ಇದೆ. ಮತ್ತು ನೇರವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಒಂದೇನೋ ಒಂದು ಪದ ಉಪಯೋಗಿಸಿದರು, ಮಹಾನಾಯಕರು ಅಂತ. ಅಲ್ಲ ತಾನೆ, ಮಹಾನಾಯಕರು ಮಹಾನಾಯಕರು ಅಂತೇಳಿ ಹೇಳಿ ಉಲ್ಲೇಖ ಮಾಡಿ ಹೇಳಿದ್ದಾರೆ.
ಮಹಾನಾಯಕ.
ಇದೆಲ್ಲ ಒಂದು. ಆದರೆ ನಾವೊಂದೇನು ಅಂದರೆ, ಈಗ ಎಸ್ ಐ ಟಿ ರಚನೆಯಾಗಿದೆ. ಈಗಾಗಲೇ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಆಗಬೇಕು. ಈ ನೆಲದ ಕಾನೂನು ಎಲ್ರಿಗೂ ಒಂದೇನೆ.
ಎಬೋದಲ ಯಾರೂ ಇಲ್ಲ. ಎಸ್ ಐ ಟಿ ತನಿಖೆಯನ್ನು ಹಾಲಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ಮಹಿಳಾ ನ್ಯಾಯಾಧೀಶರು ಮಾನಿಟ್ರ್ ಮಾಡಲಿ, ಅವರಿಗೆ ರಿಪೋರ್ಟಿಂಗ್ ಆಗಲಿ. ಈಗ ಲೀಕ್ ಆಗ್ತಾ ಇದ್ದಾವೆ, ಸತ್ಯ ಎಷ್ಟು ಸುಳ್ಳು ಎಷ್ಟು ಗೊತ್ತಿಲ್ಲ. ಮೊದಲು ಇಪ್ಪತ್ತು ಜನ ಸಂತ್ರಸ್ತೆಯರು ಅಂದರು, ಆಮೇಲೆ ಅದು ಇನ್ನೂರಕ್ಕೆ ಹೋಯ್ತು, ಎರಡು ಸಾವಿರಕ್ಕೆ ಹೋಯ್ತು. ಇನ್ಯಾವುದೋ ಒಂದು ವಾಟ್ಸಪ್ಪು ನ್ಯೂಸು ಅದನ್ನ ನಲವತ್ತು ಸಾವಿರಕ್ಕೆ ಏರಿಸಿತು. ಸತ್ಯ ಎಷ್ಟು ಸುಳ್ಳು ಎಷ್ಟು ಅನ್ನೋದು ನಮಗೆ ಗೊತ್ತಿಲ್ಲ, ತನಿಖೆ ನಂತರನೇ ಗೊತ್ತಾಗಬೇಕಾಗಿರೋದು. ಇದನ್ನು ಹಾಲಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ಮಹಿಳಾ ನ್ಯಾಯಾಧೀಶರು ಮಾನಿಟರ್ ಮಾಡಿದ್ರೆ ರಾಜಕಾರಣ ನಡುವೆ ಸೇರ್ಕೊಳ್ಳಲ್ಲ, ರಾಜಕೀಯ ದುರ್ಬಳಕೆಯೂ ಆಗಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಸಂತ್ರಸ್ತೆಯರಿಗೆ ನ್ಯಾಯ ಸಿಗಬೇಕು, ರಾಜಕೀಯ ದುರ್ಬಳಕೆ ಆಗಬಾರ್ದು. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ನೀವು ಹಾಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಮಹಿಳಾ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೆಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.